ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಗರುಡ ಪುರಾಣದ ಒಂಬತ್ತನೇ ಭಾಗದಲ್ಲಿ ಗರುಡನು, ಎಲೈ ಪ್ರಭುವೇ, ಅಂತ್ಯ ಸಮಯದ ದಾನಗಳನ್ನು ಈಗಾಗಲೇ ಹೇಳಿರುವೆ. ಈಗ ಮರಣವು ತೀರಾ ಸಮೀಪಿಸಿದವನು ಯಾವ ಕಾರ್ಯವನ್ನು ಮಾಡಬೇಕು ಅದನ್ನು ನನಗೆ ಹೇಳು. ಭಗವಂತನು ಹೀಗೆ ಹೇಳುತ್ತಾನೆ, ಪ್ರಾರಬ್ಧ ಕರ್ಮಯೋಗದಿಂದ ಜೀವಿಯು ಈ ಶರೀರವನ್ನು ತ್ಯಾಗ ಮಾಡುವ ಸಮಯದಲ್ಲಿ ತುಳಸಿ ಸಮೀಪದಲ್ಲಿ ಗೋಮಯದಿಂದ ಮಂಡಲವನ್ನು ಮಾಡಿ ಅದರಲ್ಲಿ ಎಳ್ಳು ದರ್ಬೆಗಳನ್ನು ಚೆಲ್ಲಬೇಕು. ಅದರ ಮೇಲೆ ಶುಭ್ರ ಆಸನವನ್ನು ಹಾಸಿ ವಿಷ್ಣು ಶಾಲಿಗ್ರಾಮ ಮೂರ್ತಿಯನ್ನು ಸ್ಥಾಪಿಸಬೇಕು. ಆ ಶಾಲಿಗ್ರಾಮವು ಅನೇಕ ಪಾಪಗಳನ್ನು ನಾಶ ಮಾಡುತ್ತದೆ. ಅದರ ಸನ್ನಿಧಿಯಲ್ಲಿ ಮೃತನಾದವನಿಗೆ ನಿಶ್ಚಿತವಾಗಿಯೂ ಮೋಕ್ಷ ಸಿಗುತ್ತದೆ ಮತ್ತು ಸಂಸಾರ ತಾಪಗಳನ್ನು ಕಳೆಯುವ ತುಳಸಿ ಗಿಡದ ನೆರಳಿದ್ದಲ್ಲಿ ಮರಣವಾದರೆ ಖಂಡಿತ ಈ ಸಂಸಾರ ಬಂಧನದಿಂದ ಮುಕ್ತಿ ಸಿಗುತ್ತದೆ. ತುಳಸಿ ವೃಕ್ಷವಿದ್ದ ಮನೆಯು ತೀರ್ಥಕ್ಕೆ ಸಮಾನ. ಆ ಮನೆಗೆ ಯಮದೂತರು ಬರುವುದಿಲ್ಲ. ಎಳ್ಳು ಚೆಲ್ಲಿದ ದರ್ಬೆಗಳ ಮೇಲೆ ಮಲಗಿ ತುಳಸಿ ದಳವನ್ನು ಮುಖದಲ್ಲಿಟ್ಟುಕೊಂಡು ಮೃತನಾದವನು ಪುತ್ರಹೀನನಾಗಿದ್ದರೂ ವೈಕುಂಠಕ್ಕೆ ಹೋಗುತ್ತಾನೆ. ಮೂರು ತರಹದ ಎಳ್ಳುಗಳು ಪವಿತ್ರವಿರುತ್ತವೆ. ಈ ಎಳ್ಳು ನನ್ನ ಬೆವರಿನಿಂದ ಉತ್ಪನ್ನವಾದುದರಿಂದ ಇವು ಪವಿತ್ರ. ಎಳ್ಳು ದಾನದಿಂದ ಅಸುರ, ದೈತ್ಯ, ದಾನವರೆಲ್ಲರೂ ಮುಕ್ತರಾಗುತ್ತಾರೆ. ಈ ದರ್ಭವು ನನ್ನ ರೋಮಗಳಿಂದ ಉತ್ಪನ್ನವಾಗಿದೆ. ಅದರ ಸ್ಪರ್ಶದಿಂದ ಮಾನವನು ಕೂಡಲೇ ಸ್ವರ್ಗಕ್ಕೆ ಹೋಗುತ್ತಾನೆ. ಅಷ್ಟೇ ಅಲ್ಲ, ದರ್ಬೆಯ ಬುಡದಲ್ಲಿ ಬ್ರಹ್ಮನು, ಮಧ್ಯದಲ್ಲಿ ನಾರಾಯಣ ಮತ್ತು ತುದಿಯಲ್ಲಿ ಶಂಕರನು, ಹೀಗೆ ಮೂರು ದೇವತೆಗಳ ಸನ್ನಿಧಾನವಿದೆ. ಅದಕ್ಕೆ ದರ್ಬೆ, ಅಗ್ನಿ, ಮಂತ್ರ, ತುಳಸಿ, ಬ್ರಾಹ್ಮಣ ಮತ್ತು ಆಕಳು ಇವೆಲ್ಲವನ್ನು ಮೇಲಿಂದ ಮೇಲೆ ಉಪಯೋಗಿಸಿದರೂ ಅವುಗಳಿಗೆ ಅಶುದ್ಧತೆಯು ಪ್ರಾಪ್ತವಾಗುವುದಿಲ್ಲ. ಗೋಮಯದಿಂದ ಸಾರಿಸಿ ಅದರ ಮೇಲೆ ದರ್ಭಗಳನ್ನು ಹಾಸುವುದು ಮುಂತಾದವುಗಳನ್ನು ಭೂಮಿಯ ಮೇಲೆ ಮಾಡಬೇಕು. ಅಂತರದಲ್ಲಿ ಅಂದರೆ ಮಂಚ ಮುಂತಾದವುಗಳ ಮೇಲೆ ಮರಣೋನ್ಮುಖರನ್ನು ಮಲಗಿಸಬಾರದು. ಯಾವತ್ತೂ ಭೂಮಿಯು ಪವಿತ್ರ. ಆದರೆ ಸಾರಿಸತಕ್ಕ ಭೂಮಿಯು ಮಾತ್ರ ಪುನಃ ಸಾರಿಸುವುದರಿಂದ ಪವಿತ್ರವಾಗುತ್ತದೆ. ರಾಕ್ಷಸ, ಪಿಸಾಚಿ, ಭೂತಪ್ರೇತ ಮತ್ತು ಯಮದೂತರು ಅಪವಿತ್ರ ಸ್ಥಳಗಳಲ್ಲಿ ಪ್ರವೇಶ ಮಾಡುತ್ತಾರೆ. ಅದಕ್ಕೆ ಅಂತಹ ಸ್ಥಳಗಳಲ್ಲಿ ಮರಣವಾದರೆ ಅವರಿಗೆ ಸದ್ಗತಿಯಾಗುವುದಿಲ್ಲ. ಅಗ್ನಿಹೋತ್ರ, ಶ್ರಾದ್ದ, ಬ್ರಾಹ್ಮಣ ಭೋಜನ, ದೇವಪೂಜೆ ಮುಂತಾದವುಗಳನ್ನು ಮತ್ತು ಆತುರ ಕರ್ಮಗಳನ್ನು ಸಾರಿಸಿ ಮಂಡಲ ಮಾಡದಿದ್ದ ಸ್ಥಳಗಳಲ್ಲಿ ಎಂದೂ ಮಾಡಬಾರದು. ಗೋಮಯದಿಂದ ಸಾರಿಸಿದ ಸ್ಥಳದಲ್ಲಿ ರೋಗಿಯನ್ನು ಮಲಗಿಸಿ ಬಾಯಲ್ಲಿ ಸುವರ್ಣ ಮತ್ತು ಪಂಚರತ್ನಗಳನ್ನು ಇಟ್ಟು ಆಮೇಲೆ ಶಾಲಿಗ್ರಾಮದ ಪಾದೋದಕವನ್ನು ಕುಡಿಸಬೇಕು. ಶಾಲಿಗ್ರಾಮದ ಒಂದು ಬಿಂದು ತೀರ್ಥವನ್ನು ಕುಡಿಯುತ್ತಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗಿ ವೈಕುಂಠಕ್ಕೆ ಹೋಗುತ್ತಾರೆ. ಆಮೇಲೆ ಮಹಾಪಾತಕಗಳನ್ನು ನಾಶ ಮಾಡುವ ಗಂಗಾಜಲವನ್ನು ಪಾನ ಮಾಡಿಸಬೇಕು. ಈ ಗಂಗಾಜಲ ಪಾನದಿಂದ ಸರ್ವ ತೀರ್ಥಗಳಲ್ಲಿ ಸ್ನಾನ ದಾನ ಮಾಡಿದ ಫಲ ಪ್ರಾಪ್ತವಾಗುತ್ತದೆ. ಹುಟ್ಟಿದವನು ದೇಹಶುದ್ಧಿಯ ಸಲುವಾಗಿ ಸಾವಿರ ಚಂದ್ರಾಯನ ವೃತ್ತ ಮಾಡಿದ್ದು ಒಮ್ಮೆ ಗಂಗಾಜಲವನ್ನು ಪಾನ ಮಾಡಿದ್ದಕ್ಕೆ ಸಮವಿರುತ್ತದೆ. ಅಗ್ನಿಯಿಂದ ಹತ್ತಿಯ ರಾಶಿಯು ನಾಶವಾಗುವಂತೆ ಗಂಗಾಜಲ ಪಾನದಿಂದ ಪಾತಕಗಳೆಲ್ಲವೂ ಭಸ್ಮವಾಗುತ್ತವೆ. ಸೂರ್ಯಕಿರಣಗಳಿಂದ ಕಾಯ್ದ ಗಂಗಾಜಲವನ್ನು ಪಾನ ಮಾಡಿದವನು ಎಲ್ಲ ಜೀವಯೋನಿಗಳಿಂದ ಮುಕ್ತನಾಗಿ ವಿಷ್ಣು ಲೋಕಕ್ಕೆ ಹೋಗುತ್ತಾನೆ. ಅಂತ್ಯ ಸಮಯದಲ್ಲಿ ಗಂಗೆ ಗಂಗೆ ಎಂದು ನಾಮೋಚ್ಚರಣೆ ಮಾಡಿದರೆ ಮರಣಾನಂತರ ಪುನರ್ಜನ್ಮವನ್ನೇ ಪಡೆಯುವುದಿಲ್ಲ. ಪ್ರಾಣ ಹೋಗುವ ಕಾಲಕ್ಕೆ ಮಾನವನು ಶ್ರದ್ಧೆಯಿಂದ ಮನಮುಟ್ಟಿ ಗಂಗೆಯ ನಾಮಸ್ಮರಣೆ ಮಾಡಿದರೆ ಅವನು ಉತ್ತಮ ಗತಿಯನ್ನು ಪಡೆಯುತ್ತಾನೆ. ಮರಣ ಸಮೀಪ ಕಾಲದಲ್ಲಿ ಅನ್ನ ಜಲ ತ್ಯಾಗ ಮಾಡುವುದು ಯೋಗ್ಯ. ಪ್ರಾಣ ಹೋಗುವ ಕಾಲದಲ್ಲಿಯಾದರೂ ನಾನು ಎಲ್ಲವನ್ನೂ ಬಿಟ್ಟು ಸನ್ಯಾಸವನ್ನು ಸ್ವೀಕರಿಸಿದ್ದೇನೆ ಎಂದು ಪ್ರತಿಜ್ಞೆ ಮಾಡುವನು ಅವನಿಗೂ ಸಹ ಮರಣದ ನಂತರ ವಿಷ್ಣುಲೋಕವು ಪ್ರಾಪ್ತವಾಗಿ ಪುನರ್ಜನ್ಮವಾಗುವುದಿಲ್ಲ. ಈ ರೀತಿಯಾಗಿ ಮರಣದ ವಿಧಾನವನ್ನು ಅನುಸರಿಸಿದ ಧಾರ್ಮಿಕನ ಪ್ರಾಣವು ಸುಖದಿಂದ ಮೇಲಿರುವ ಛಿದ್ರಗಳಿಂದ ಹೋಗುತ್ತದೆ. ಅವು ಯಾವೆಂದರೆ ಬಾಯಿ, ಕಣ್ಣುಗಳು, ಮೂಗು, ಕಿವಿಗಳು, ಹೀಗೆ ಏಳು. ಈ ಏಳು ದ್ವಾರಗಳಿಂದ ಸುಕೃತಿ ಪುರುಷರ ಪ್ರಾಣವು ಹೋಗುತ್ತದೆ. ಯೋಗಿಗಳ ಪ್ರಾಣವು ಕಿರಿನಾಲಿಗೆಯ ಛಿದ್ರದಿಂದ ಹೋಗುತ್ತದೆ. ಜೀವವು ಶರೀರದಿಂದ ಹೇಗೆ ಹೋಗುತ್ತದೆ ಅಂದರೆ ಪ್ರಾಣ ಅಪಾನ ಎರಡೂ ಕೂಡಿ ನಾಭಿಸ್ಥಾನದಲ್ಲಿರುತ್ತವೆ. ಅವು ಬೇರೆ ಬೇರೆಯಾದಾಗ ಸೂಕ್ಷ್ಮವಾಗಿ ಪ್ರಾಣವಾಯು ಶರೀರವೆಂಬ ಪುತ್ತಲಿಯಿಂದ ಹಾರಿ ಹೋಗುತ್ತವೆ. ಎರಡನೆಯದು, ಕೆಲವು ಪ್ರಾಣಿಗಳು ಅದನ್ನು ತಿಂದು ಮಲರೂಪದಿಂದ ಹೊರಹಾಕುತ್ತವೆ. ಮೂರನೆಯದು, ಕೆಲವು ಬಾಂಧವರು ಕೂಡಿ ಅದನ್ನು ಸುಟ್ಟು ಬೂದಿ ಮಾಡಿ ಬಿಡುತ್ತಾರೆ. ಈ ಮಾನವರು ಇಂತಹ ನಶ್ವರ ದೇಹದಲ್ಲಿ ಯಾಕೆ ಅಹಂಕಾರ ಪಡುತ್ತಾರೋ ಗೊತ್ತಿಲ್ಲ. ಈ ಶರೀರದಲ್ಲಿದ್ದ ಪಂಚಮಹಾಭೂತಗಳು ಬೇರೆಯಾಗಿ ಪಂಚಮಹಾಭೂತಗಳಲ್ಲಿ ಅಂದರೆ ಮಣ್ಣು, ನೀರು, ಬೆಂಕಿ, ವಾಯು, ಆಕಾಶದಲ್ಲಿ ಕೂಡಿಕೊಳ್ಳುತ್ತವೆ. ದೇಹದಲ್ಲಿದ್ದ ಆತ್ಮ ಬಂಧನರಹಿತ ಅಜರಾಮರವಿರುತ್ತದೆ. ಇಂತಹ ಜೀವಾತ್ಮವು ಶುಭವಾಸನೆಗಳಿಂದ ಯುಕ್ತವಾಗಿ ತನ್ನ ಕರ್ಮಾನುಸಾರ ರಚಿತವಾದ ಹೊಸ ದೇಹದಲ್ಲಿ ಸೇರಿಕೊಳ್ಳುತ್ತದೆ. ಆಗ ಆ ಕಾಲದಲ್ಲಿ ಕೃತ್ಯಗಳನ್ನು ಮಾಡಿದ ಮಾನವನು ಕೂಡಲೇ ದಿವ್ಯ ದೇಹ ಧರಿಸಿ ವಸ್ತ್ರ, ಮಾಲೆ ಮತ್ತು ಸುವರ್ಣ ರತ್ನಗಳ ಆಭರಣ ಸಹಿತ ಆ ಮಹಾನ್ ಪ್ರತಾಪಿ ಮಾನವನು ದೇವತೆಗಳಿಂದ ಪೂಜಿಸಲ್ಪಡಲು ಯೋಗ್ಯನಾಗಿ ಒಂದೇ ಕ್ಷಣದಲ್ಲಿ ಸ್ವರ್ಗಲೋಕಕ್ಕೆ ಹೋಗುತ್ತಾನೆ. ಅದಕ್ಕೆ ಆತುರ ಕೃತ್ಯಗಳನ್ನು ಅವಶ್ಯವಾಗಿ ಮಾಡಬೇಕು. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.